ಬಂತ ಮಾತು?
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ.
ಹಂಗಂದ್ರೆ ದೇವ್ರು ಕೇಳುವಾಗ ಮಾತೇ ಬರಲಿಲ್ಲ.
ಫುಲ್ ಮಾತು ನಿಂತು ಹೋಗಿತ್ತು ಬೆಳಗ್ಗೆಯಿಂದ.
ಹಾ,
ಆಕೆ ಇಲ್ಲಪ್ಪಾಜಿ ನಾಳೆ ಕೇಳಿ ಹೋಗು. ಅವಾಗ ಇಲ್ಲಪ್ಪಾಜಿ ನಾನು ಐವತ್ತು ಸಾವಿರ ರೂಪಾಯಿ ದುಡ್ಡು ಎಣಿಸಿಲ್ಲ, ಇವತ್ತು ಎಣಿಸ್ತಾ ಇದ್ದೀನಿ ನೋಡವ, ಇದು ನಿನ್ನ ಯೋಗ, ಅದು ಸ್ವಾಮಿ ಆಶೀರ್ವಾದ.
ಹಾ, ವಾಯ್ಸೇ ಇಲ್ಲ ನಿಮ್ದು.
ಹಾಂ, ಅವಾಗ
ಒಟ್ ಒಟ್ಟಾರೆ ನಿಮಗೂ ಪೂಜಾರರಿಗೂ ಸಂಬಂಧನೇ ಇಲ್ಲ.
ನಾನು ಇವ್ರ ಹತ್ರ ಮಾತಾಡಿಲ್ಲ, ಒಂದು ಸಲನೂ ಮಾತಾಡಿಲ್ಲ. ಮಾತಾಡಿದವರು ಬೇರೆ.
ಇಲ್ಲಿ ಏನ್ ಬರ್ದಿದ್ರೆ ಅದು ಹೇಳೋದು.
ಅದನ್ನೇ ಅವ್ರು ಒಂದನೇದು ಪಾಯಿಂಟೇ ಅವ್ರು ಹೇಳಿದ್ದು.
ಹಾ, ಇದು ಹೇಳಿದ ಪೂಜಾರಲ್ಲ, ದೇವರು.
ದೇವರು
ಅದು ವಿಷಯ.
ನನ್ನ ಪ್ರಶ್ನೆಗೆ ಒಂದು ನಿಜವಾದ ಉತ್ತರ ಕೊಟ್ಟರಲ್ಲ ಅಂತ. ಬೇರೆ ಕ್ಷೇತ್ರದಲ್ಲಿ ಅವರು ಏನು ಹೇಳ್ತಾರೋ ನನಗೆ ತಿಳಿದಿಲ್ಲ.
ಹಾ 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 ಅಂದ್ರೆ ಇಲ್ಲಿ ಏನ್ ನೀವು ಬರ್ಕಂಡ್ರಿ, ಇದು ಯಾವುದು ಪೂಜಾರಿಗೆ ಹೇಳಿಲ್ಲ.
ಹ್ಞೂ ಹೇಳಿಲ್ಲ, ಯಾರ ಹತ್ರ ಮಾತಾಡಿನಿಲ್ಲ. ಸುಮ್ಮನೆ ಅವ್ರು ಏನು ಕೇಳ್ಬೋದು ಅಂತ ನನಗೆ ಹೇಳ ನೋಡಿ.
ಹಾ, ಹೆಂಗೈತಿ?
ನಾನು ಫೋನ್ ಮಾಡಿಲ್ಲ ಸ್ವಾಮಿಗೆ, ಬರೀ ಅದು ನಿಮ್ಮ ಯೂಟ್ಯೂಬರ್ ಹಾಂ ನೆಂದಿನಿ, ಯಾಕಂದರೆ ಕಾಪಾಡ್ಯಾರ.
ಹಾ ಹಾ, ಅಷ್ಟೇ. ಆ ಯಪ್ಪನ ನೆನ್ದಿದ್ದೀರಿ, ಅಷ್ಟು ಕಾಪಾಡ್ಯಾರ ಅವ್ರು.
ಮತ್ತು ನನಗೆ ಬರೋ ಹೊತ್ತಿಗೆ ಏನು ತೊಂದರೆ ಇಲ್ಲ.
ಬಾ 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 ಬಾ, ಮನಸ್ ಸಂತೋಷ.
ಮನಸ್ಸು ಸಂತೋಷ ಅಂದ್ರೆ ನನ್ನ ಮಗಳ ಪ್ರಶ್ನೆಗೆ ಉತ್ತರ ಸಿಕ್ತು.
ಹಾ, ನಮಗೂ ಖುಷಿ ಆಗ್ತದೆ ನಿಮ್ಮ ಮಾತು.
ಇಲ್ಲ, ನಿಮ್ಮ ಯೂಟ್ಯೂಬ್ ನೋಡಿ ನನಗೆ ಭಾಳ ಖುಷಿ ಏನಂದರೆ, ಜನರಿಗೆ ಒಂದು ಸತ್ಯ ಮೆಸೇಜ್ ಕೊಡ್ತೀರಿ, ದುಡ್ಡು ಮುಖ್ಯ ಅಲ್ಲ.
ಹಾ ಹ್ಮ್, ಖಂಡಿತ ನಂದು ಅದೇ ನನ್ನ ಉದ್ದೇ.
ಹಾಂ,
ಅದಕ್ಕೆ ಅವ್ರು ನನ್ ಕರ್ಸ್ಕೊಂಡಿರೋದು, ನನ್ನೇ ಸೆಲೆಕ್ಟ್ ಮಾಡ್ಯಾರ ನೋಡ್ರಿ.
ಅದೇ
ಎಷ್ಟು ನಿಮಿಷಕ್ಕೆ ಸರಿಯಾಗಿದ್ದು ಅವ್ರು ಹೇಳಿರಲ್ಲ, ಹತ್ತು ನಿಮಿಷ ಬಿಟ್ಟು ಬಂದು ಕೇಳಿ.
ಹತ್ತೇ ನಿಮಿಷ. ಹ್ಞೂ, ಹತ್ತು ನಿಮಿಷ ಬಿಟ್ಟು ಬಂದು ಮತ್ತೆ ಕೇಳಿ ಅಂತಂದ್ರೆ ಫುಲ್ ವಾಯ್ಸು.
ಅಲ್ಲ, ಇಷ್ಟು ಜೋರಾಗಿ ಮಾತಾಡ್ತೀರ, ಅವಾಗಲೇ ಅಷ್ಟು ಇರ್ಲಿಲ್ಲ.
ಅವಾಗ ಇಷ್ಟು ಇರಲಿಲ್ಲ, ವಾಯ್ಸು ಬರ್ತಾ ಇರಲಿಲ್ಲ.
ಹೌದು,
ತೊದ್ಲು ತೊದ್ಲು
ನಿಮಗೆ ಅದರಿಂದ ಒಂದು ದಾರಿ ಸಿಗಲಿ ಅಂತ ನನಗೆ ಇಷ್ಟ.
ಅವ್ರಿಗೆ ಯೋಗ ಇಲ್ಲ ಅದ್ ಬಿಡಿ, ಅಷ್ಟೇ ಅನ್ನಿ. ಈಗ ಅವ್ರು ಈ ವಿಡಿಯೋ ನೋಡಿದ್ಮೇಲೆ ಬಹುಶಃ ಹಾ
ಏ ಅವ್ರು ಹೇಳ್ತಾರೆ ನಡ್ರಿ ಮತ್ತೆ, ನೀವು ಯಾವಾಗ ಆತ ಕರ್ಸಿದಾಗ ನಾವು ಬರಕ್ಕೆ ಸಿದ್ಧ ಇದೀವಿ.
ಕರೆಸ ಅವ್ರು.
ಹತ್ತು ನಿಮಿಷ ಅನ್ಕೊಳ್ಳಿ, ಹತ್ತು ನಿಮಿಷಕ್ಕೆಲ್ಲ ನಾರ್ಮಲ್ ಆಗೋಗಿದೆ.
ಹಾ, ಹತ್ತು ನಿಮಿಷ.
ಇದಕ್ಕೆ ಅಂತಲ್ಲ ಅರವತ್ತು ಎಪ್ಪತ್ತು ಸಾವಿರ ಖರ್ಚು ಮಾಡಿ ಸುಮ್ಮನೆ ಅದು ಉಪ್ಸ ಉಪ್ಸ.
ಬಂತ ಮಾತು?
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ.
ವೈದ್ ವೈದ್ಯರದಲ್ಲ.
ಅಕ್ಕ ನಮಸ್ಕಾರ, ಯಾವೂರು?
ಹುಲ್ಲೇನಹಳ್ಳಿ ಹುಲ್ಲೇನಹಳ್ಳಿ.
ಇವರ ಮಾತಾಡ್ತೀನಿಲ್ಲ.
ಹ್ಞೂ, ನನಗೆ ಬೆಳಗ್ಗೆಯಿಂದ ವಾಯ್ಸ್ ಬರ್ತಾ ಇರಲಿಲ್ಲ,
ಹಂಗಂದ್ರೆ ದೇವ್ರು ಕೇಳುವಾಗ ಮಾತೇ ಬರಲಿಲ್ಲ.
ಫುಲ್ ಮಾತು ನಿಂತು ಹೋಗಿತ್ತು ಬೆಳಗ್ಗೆಯಿಂದ.
ಹಾ.
ಮಾತೇ ಬರಲ್ಲ. ಅಳಬೇಡ ಸುಮ್ಮನೆ.
ಇಲ್ಲಾಂದ್ರೆ ಅದು ಕುಡ್ಸ, ಇಲ್ಲ ಕುಡ್ಸಿ, ಕುಡಿಸಿ ಹತ್ತು ನಿಮಿಷ ಬಿಟ್ಟು ಕೇಳಕ್ಕೆ ಹೇಳ. ಬಂತ ಮಾತು? ಹ್ಞೂ, ತರಿಸ್ತೀನಿ, ಅರ್ಥ ಆಯ್ತಾ? ವೈದ್ ವೈದ್ಯರದಲ್ಲ, ನಾನು ಅದೇನು ತರಿಸ್ಬೇಕೋ ಈಗ ಮಾತಾಡ್ಸಿದ್ದೀನಲ್ಲ, ಇದನ್ನ ಹಿಂಗೆ ಮುಂದುವರಿಸ್ತೀನಿ, ನಾನು ಮಾತಾಡಿಸ್ತೀನಿ.
ಹಾಸ್ಪಿಟ್ಲಿಗೆ.
ಹ್ಞೂ, ಭಯ ಪಡೋದು ಬೇಡ. ಮೂರು ಅಮಾಸೆ ಇಲ್ಲಿ ಸೇರಬೇಕು, ಮೂರು ಅಮಾಸೆ ಇಲ್ಲಿ ಸೇರಬೇಕು. ನಾನು ಸೇರಿಸಿದ ಮೇಲೆ ನಡೆಸ್ಕೊಡ್ತೀನಿ. ಇವತ್ತು ಒಂದು ಇಲ್ಲಿ ತಡೆ ನಡ್ಸೋಕೆ ಹೇಳಪ್ಪ, ಅರ್ಥ ಆಯ್ತಾ? ಇದಾದ ಮೇಲೆ ಗೃಹಕ್ಕೆ ನಾನು ಬರಬೇಕು, ನನ್ನ ಬಸ್ಸನ್ನು ಕರ್ಕೊಂಡೋಗಿ ವಾಸಸ್ಥಾನಕ್ಕೆ, ಮನೆಗೆ, ಅಲ್ಲಿ ಒಂದು ತಡೆ ನಡೆಸಿ.
ಆಮೇಲೆ ನಾನು ಹೇಳ್ಕೊಡ್ತೀನಿ ಯಾವುದು ಏನು ಎಲ್ಲಿಂದ ಬಂತು ಹೇಗಾಯಿತು ಅನ್ನೋದು. ಅರ್ಥ ಆಯ್ತಾ? ಅದು ನಡೆಸ್ಕೊಡ್ತೀನಿ. ಫಲ ಕೊಡು ಮೂರ.
ನಿಂದು ಫಲ ಕೊಡುವ, ಮೂರು ಇನ್ನೊಂದು ಕೊಡುವ. ತಡೆ ಹೊಡೆದಾದ ಮಾತ್ರ ಎರಡು
ತಡೆ ನಡೆಯೋಕ್ಕೆ ನಾನು ಅಲ್ಲಿ ಬರ್ತೀನಿ. ಅಲ್ಲಿ ತಡೆ ನಡೆಸಿದ ಮೇಲೆ ಮನೆ ವಿಚಾರ ಇನ್ನೊಂದು ಇನ್ನೊಂದು ನನಗೆ ಬಿಡು, ನಾನು ನೋಡ್ಕೊತೀನಿ, ಭಯ ಪಡೋದು ಬೇಡ.
ಒಂದು ಎರಡು
ಅರ್ಥ ಆಯ್ತಾ? ಮೂರು ನಿಂಬೆ ಫಲ.
ಇನ್ನೊಂದು ಕೊಡಪ್ಪ.
ಸರಿ, ಅನಂತರ ಪೂಜಿಸ್ಕೊಂಡು ತಗೊಂಡೋಗಿ ಅದನ್ನು ಶರೀರಕ್ಕೆ ಸೇವನೆ ಮಾಡೋಕ್ಕೆ ಹೇಳು.
ಅಲ್ಲಿ ಪೂಜೆ ಮಾಡ್ತಾನೆ.
ಮೂರು ದಿವಸದಲ್ಲಿ ನಾನೇನು ಮಾತಾಡಿಸ್ಬೇಕೋ ಗುಣ ಮಾಡಬೇಕು ಮಾಡ್ಕೊಡ್ತೀನಿ. ಅದಾದಮೇಲೆ ನಾನು ಬಸ್ಸನ್ನ ವಿಚಾರ ಮಾಡ್ಕೊಳ್ಳಿ, ಇಲ್ಲೇ ಔಷಧೋಪಚಾರ ನಡೆಸ್ತಾರೆ, ಶರೀರ ಪೂರ್ತಿ ಸ್ವಚ್ಛ ಮಾಡಿಸ್ತೀನಿ ನಾನು. ಅರ್ಥ ಆಯ್ತಾ? ಎಲ್ಲೂ ಹೋಗೋದು ಬೇಡ, ನಾನು ನಡೆಸ್ಕೊಡ್ತೀನಿ ಹೋಗು.
ಎಲ್ಲ ನೀನು ಓದ್ಕೊಂಡ್ರೆ ಸಾಕು ಕಣಪ್ಪ.
ನಾನು ಗುಣ ಮಾಡ್ಕೊಡ್ತೀನಿ. ಗುಣ ಆದಮೇಲೆ ನಾನು ಏನು ಕೇಳ್ತೀನೋ ಅದನ್ನ ನೀನು ಮಾಡಬೇಕಿಲ್ಲ ಅಷ್ಟೇ. ಅರ್ಥ ಆಯ್ತಾ? ಮಾಡ್ಕೊಡ್ತೀನಿ ಹೋಗು. ಬೇರೆಯವರು.
ನಾವು ಬೆಳಗ್ಗೆ ನಾವು ತುರುವೇಕೆರೆಯಲ್ಲಿ ಇರೋದು ಸರ್.
ಹಾಂ
ನಾನು ಬೆಳಗ್ಗೆ ಯಾರೋ ಹೇಳಿದ್ರು ಇಲ್ಲಿ ಇಲ್ಲಿ ಭುಜ ಕಂಪರಹಳ್ಳಿಲಿ ಶನಿಮಾತ್ಮ ದೇವಸ್ಥಾನ ಐತೆ, ಅಲ್ಲಿಗೆ ಹೋಗ್ರಿ ಅಂತ ಯಾವತ್ತೂ ಹೇಳಿದ್ದು.
ಹ್ಞೂ ಹ್ಞೂ ಹೋಗಿ.
ನನಗೆ ಬೆಳಗ್ಗೆ ಹಿಂಗೆ ಸ್ಟ್ರಕ್ ಆದಾಗ್ಲಿಂದ ಅಲ್ಲಿಗೆ ಹೋಗ್ಬೇಕು ಅಂತ ಅನ್ಸ್ಕೊಂಡು, ಹಾಂ ಅವಾಗ ನಮ್ಮ ಆಂಟಿಯವರು ಬರೋಳ್ಕೊಂಡು ಅಲ್ಲಿಂದ ಆಟೋ ಮಾಡ್ಕೊಂಡು ಬಂದ್ವಿ.
ಹಾಂ, ಎಲ್ಲಿ ನಾವು ನೋಡೋದಲ್ಲ, ವಾಯ್ಸೇ ಇಲ್ಲ ನಿಮ್ಮದು.
ಇಲ್ಲಿ ಫುಲ್ ಬ್ಲಾಕ್ ಆಗಿತ್ತು.
ಹಾಂ,
ಇಲ್ಲಿ ಬಂದಮೇಲೆ ದೇವ್ ಹಾಂ ನಿಂಬೆಹಣ್ಣು ಕುಡಿದ್ವಿ.
ನಿಂಬೆಹಣ್ಣು ಕುಡಿದ್ರಿ ಎಷ್ಟು ನಿಮಿಷಕ್ಕೆ ಸರಿಯಾಗಿದ್ದು?
ಹತ್ತೇ ನಿಮಿಷ.
ಅವ್ರು ಹೇಳಿರಲ್ಲ ಹತ್ತು ನಿಮಿಷ ಬಿಟ್ಟು ಬಂದು ಕೇಳಿ.
ಹ್ಞೂ ಹತ್ತು ನಿಮಿಷ ಬಿಟ್ಟು ಬಂದು ಮತ್ತೆ ಕೇಳಿ ಅಂತಂದ್ರೆ ಫುಲ್ ವಾಯ್ಸು
ಅಲ್ಲ, ಇಷ್ಟು ಜೋರಾಗಿ ಮಾತಾಡ್ತೀರ, ಅವಾಗಲೇ ಅಷ್ಟಿರ್ಲಿಲ್ಲ.
ಅವಾಗ ಇಷ್ಟು ಇರಲಿಲ್ಲ, ವಾಯ್ಸು ಬರ್ತಾ ಇರಲಿಲ್ಲ.
ಆಯುಸೆ ಬರ್ತಾ ಇರ್ಲಿಲ್ಲ.
ಹೌದು,
ಅವ್ರು ಅಳಕೆ ಆಗ್ತಿರ್ಲಿಲ್ಲ, ಅಳ್ತಾವ್ರಲ್ಲ, ಅಳಕೆ ಬರ್ತಿಲ್ಲ ಅವ್ರು ನೋಡ್ತಿದ್ರು.
ಬರ್ತಾ ಇಲ್ಲ.
ಈಗ ಐದು ನಿಮಿಷ ಆಗಿದ್ದು.
ಹಾಂ ಐದು ನಿಮಿಷ ಅವ್ರು ಕೊಟ್ಟು ಒಂದು ಹತ್ತು ನಿಮಿಷಕ್ಕೆ ಫುಲ್ಲು.
ನಿಮ್ಗೇನು ಅನ್ನಿಸ್ತಿದ್ ನೋಡಿ.
ಏ ಪರವಾಗಿಲ್ಲ ಸರ್, ಇಲ್ಲಿ ಬಂದಮೇಲೆ ನಾನು ಎಷ್ಟೋ ಖರ್ಚು ಮಾಡಿದ್ದೀನಿ ಇದಕ್ಕೆ ಅಂತಲೇ ಒಂದು ಐವ ವಾಯ್ಸಿಗೆ ಇದು ಸ್ವಲ್ಪ ದಿವಸ ಬರುತ್ತೆ, ಚೆನ್ನಾಗಿ ನಾರ್ಮಲಾಗಿ ಮಾತಾಡ್ತೀನಿ, ಸ್ವಲ್ಪ ದಿವಸ ಮತ್ತೆ ಹಂಗೆ ಸ್ಟ್ರಕ್ ಆದಂಗೆ ಸ್ಟ್ರಕ್ ಆದಂಗೆ ನಿಂತು ನಿಂತು
ಹ್ಞೂ ಹ್ಞೂ ವಾಯ್ಸ್ ಸಂಬಂಧ. ಹಾಂ ಹಾಂ, ಬಟ್ ಅಲ್ಲಿ ನಿಮಗೆ ಮೆಡಿಸಿನ್ ಮಾತ್ರೆ ಎಲ್ಲ ಕೊಡ್ತಾರೆ, ಇಂಜೆಕ್ಷನ್ನು.
ಅದು ಹಾಂ ಏನು ವರ್ಕ್ ಹಾಂ ಇಲ್ಲಿ ಅಲ್ಲಿ ಮೆಡಿಷನ್ಗೆ ಏನು ವರ್ಕೇ ಆಗಲಿಲ್ಲ, ಒಂದೇ ನಿಂಬೆಹಣ್ಣಿಗೆ ಮಾತ್ರ.
ಇಲ್ಲೇನು ಕೊಟ್ಟಿಲ್ಲ, ಬೇರೆ ಒಂದು ನಿಂಬೆಹಣ್ಣು ಮಾತಾಡೋದು.
ಹ್ಞೂ
ಏನು ಅನ್ನಿಸ್ತೈತೆ?
ಪರವಾಗಿಲ್ಲ ಸರ್, ನಾವು ನಾವಿರೋ ತನಕ ಇದು ನಂಬಿಕೆ ಬಂದಿದ್ದೀನಿ, ನನಗೆ ಕಾಪಾಡೈತೆ, ಅದೇ ಥರ ಇರ್ತೀನಿ, ನಂಬ್ಕೊಂಡು ಹೋಗ್ತೀನಿ.
ಹ್ಞೂ ಹಾಂ ಹಾಂ, ನಂಬ್ಕೊಂಡು ಹೋಗ್ತೀರ. ಅಲ್ಲ, ನಮಗೆ ಈಗ ಆಶ್ಚರ್ಯ ಅನ್ನಿಸ್ತು.
ನನಗೂ ಇಷ್ಟು ನಿಜವಾಗ್ಲೂ ಸರ್, ನನಗೆ ಇರೋ ಚಿಕ್ಕ ಮಗ ಒಬ್ಬನೇ.
ಈಗ ಆಯಿತು, ಈಗ ಈ ಥರ ನಿಮ್ಗೆ ಮಾತು ನಿಂತಿರೋದು, ನೀವು ಆಸ್ಪತ್ರೆಗೆ ಹೋಗ್ತಿದ್ರಿ, ಇಂಜೆಕ್ಷನು ಮಾತ್ರ ತೊಗೊತಿದ್ರಿ, ಅದಾಗಿ ಎಷ್ಟೊತ್ತಿಗೆ ನಿಮಗೆ ಸರಿ ಆಗೋದು?
ಹ್ಞೂ ಅದಾದ ಒಂದು ವಾರಕ್ಕೆ ಹದಿನೈದು ದಿವಸಕ್ಕೆ ನಾರ್ಮಲ್ ಆಗೋದು.
ವಾರ ಹದಿನೈದು ದಿವಸ ಬೇಕು.
ಹ್ಞೂ ಇಲ್ಲ ಹತ್ತು ನಿಮಿಷ, ಹಾಂ ಹತ್ತು ನಿಮಿಷ ಅಂದ್ಕೊಳ್ಳಿ, ಹತ್ತು ನಿಮಿಷಕ್ಕೆಲ್ಲ ನಾರ್ಮಲ್ ಆಗೋಗಿದೆ.
ಇಲ್ಲಿ ಎಷ್ಟು ನಿಮಿಷಕ್ಕೆ ಸರಿ ಆಯಿತು? ಎರಡು ನಿಮಿಷ ಇಲ್ಲ ಮೂರು ನಿಮಿಷ? ಹಾಂ, ಹತ್ತು ನಿಮಿಷ.
ಫುಲ್ ಇಷ್ಟು ವಾಯ್ಸ್ ಬರ್ತಾ ಇರಲಿಲ್ಲ ಅವಾಗ.
ಹ್ಞೂ
ಇದಕ್ಕೆ ಅಂತಲ್ಲ ಅರವತ್ತು ಎಪ್ಪತ್ತು ಸಾವಿರ ಖರ್ಚು ಮಾಡಿ ಸುಮ್ಮನೆ ಅದು ಉಪ್ಸ ಉಪ್ಸ ಹೇಳ್ತಾ ಹೇಳ್ತಾ ಅಂತ ಹೇಳಿದ್ರು ಸರ್.
ಹ್ಞೂ
ಮುದ್ರಾದಲ್ಲೇ ತೋರಿಸಿದ್ದೀನಿ, ಮೂವತ್ತು ಸಾವಿರ ಖರ್ಚು ಮಾಡಿದೆ. ತುರುವೇಕೆರೆಯಲ್ಲಿ ತೋರಿಸ್ದೆ, ಅಲ್ಲೂ ಆಗಲಿಲ್ಲ.
ಹ್ಞೂ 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 ಗೊತ್ತು.
ಲಾಸ್ಟ್ ಇಲ್ಲಿ ಯೋಗವನ ಬೆಟ್ಟ ಕುಣಿಗಲ್, ಅಲ್ಲೂ ಹೋಗಿ ಎರಡು ಸಲ ಟ್ರೀಟ್ ಹಾಂ ಎರಡು ಸಲ ಟ್ರೀಟ್ಮೆಂಟ್ ತಗೊಂಬಂದೆ.
ಅಲ್ಲಿ ಬ್ರಹ್ಮಾಂಡ ಹೇಳ್ತಾರಲ್ಲ, ಅದು ಇದು ಅಂತ. ಹ್ಞೂ
ಮತ್ತೆ ಹೋಗಿ ಈಗ ಒಂದು ಹದಿನೈದು ದಿವಸದಲ್ಲಿ ವಾಯ್ಸ್ ಈ ಥರ ಫುಲ್ ಬ್ರೇಕ್ ಆಗಿತ್ತು ಅವಾಗಲೂ.
ಹ್ಞೂ ಇಷ್ಟು ಜೋರ ಮಾತಾಡ್ತೀರ.
ಅವಾಗ ಹೋಗಿ ಮತ್ತೆ ಟ್ರೀಟ್ಮೆಂಟ್ ತಂದು ನೀನು ಮೆಡಿಷನ್ ಬಿಟ್ಟಿರೋದಕ್ಕೆ ಆ ಥರ ಆಗೈತೆ ಅಂತಂದರು.
ಹ್ಞೂ
ಮೆಡಿಷನ್ ತಗೊಂಡು ಒಂದು ವಾರ ಕಂಪ್ಲೀಟಾಗಿ ಸರಿ ಆಯಿತು. ತಿರ್ಗಾ ಮತ್ತಲ್ಲೇ ನೆನ್ನೆಯಿಂದ ಹಾಂ ಇಲ್ಲಿ ಬಂದಮೇಲೆ ಅನುಕೂಲ ಆಯಿತು ಸರ್.
ಹ್ಞೂ ಯಾವ ಮೆಡಿಸನ್ನು ಬೇಡ, ಅವ್ರು ಕೊಡ್ತಾರೆ ಬಳಸಿ.
ಒಳ್ಳೇದಾಗ್ಲಕ್ಕ. ಹ್ಞೂ, thank you. ನಮಸ್ಕಾರ.
ನಮಸ್ತೆ.
ಯಾವ ಊರು?
ಕೊಪ್ಪಳ ಜಿಲ್ಲೆ ಭಾಗ್ಯನಗರ ಗ್ರಾಮ,
ಕೊಪ್ಪಳ ಜಿಲ್ಲೆ ಅಂದರೆ ಎಷ್ಟು ಕಿಲೋಮೀಟ್ರ್ ಇಲ್ಲಿಂದ?
ಸುಮಾರು ಐದುನೂರು ಆಗ್ಬೋದು.
ಹೆಂಗೆ ಗೊತ್ತಾಯ್ತು ಇಲ್ಲಿ ಅದು?
ಇದು ಯೂಟ್ಯೂಬ್ನಿಂದ.
ಓಕೆ, ನಂಬಿಕೆ ಹೆಂಗೆ ಬಂತು ನಿಮಗೆ ಅಂತ?
ನಮಗೆ ಅಂದರೆ ಭಕ್ತರು ತಮ್ಮ ಅನುಭವಗಳನ್ನು ಹಂಚ್ಕೊಂಡ್ರು.
ಹಾಂ,
ಬಟ್ ನಮ್ಮಲ್ಲಿರೋ ಸಮಸ್ಯೆಗಳಿಗೆ ಸ್ವಾಮಿ, ನನಗೆ ಸುಮಾರು ಒಂದು ತಿಂಗಳಿಂದ ತಮ್ಮ ಯೂಟ್ಯೂಬ್ ನೋಡಿದ್ದೆ, ಬರೋಕ್ಕಾಗಿದ್ದೆ, ನೋಡ್ತಾನೆ ಇದ್ದೆ, ಬೇರೆಯವರಿಗೂ ಫಾರ್ವರ್ಡ್ ಮಾಡ್ತಿದ್ದೆ, ಬಂದಿಲ್ಲ.
ನೋಡ್ತಾ ಇದ್ದೀರಿ. ಹಾಂ, ಓ ಗಮನಿಸ್ತಾ ಇದ್ದೀರಿ, ಸಡನ್ ಬಂದಿದ್ದಲ್ಲ. ಹಾಂ
ನೋಡಿದ ಮೇಲೆ ನಮಗೆ ಯಾರನ್ನ ಭಾಳ ಸುಮಾರು ಐದುನೂರು ಕಿಲೋಮೀಟ್ರ್ ಒಬ್ಬ ಮನುಷ್ಯ ಬರೋದು ಕಷ್ಟ. ನಮ್ಮನೆ ಒಳಗೆ ಹೇಳಿದೆ, ಯಾಕೆ ನಮ್ಮ ಹುಡುಗಿ ಕಾಲೇಜ್ ಹೋಗ್ಬೇಕು, ನಮ್ಮ ಹುಡುಗಿ ಕಾಲೇಜ್ ಹೋಗ್ಬೇಕು, ಆಕೆ ಕಾಲೇಜು ಇದು ಜೊತೆಗೆ ಮಧ್ಯೆ ಆಕೆ ಕೈ ಕೊಡ್ತಿರೋದು ಆರೋಗ್ಯ.
ಹಾಂ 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 ಸರಿ.
ಅವರೇ ಹೇಳಿದರು ಆರೋಗ್ಯ ಇದು ಇದೆ, ನಾನು ಸರಿ ಮಾಡ್ತೀನಿ.
ಹ್ಞೂ,
ಮೂರು ಏನು ಹೇಳಿಲ್ಲ, ನಾನು ಮಾತಾಡಿಲ್ಲ, ಸುಮ್ಮನೆ ಕುಂತಿದ್ದೆ.
ನೀವು ಮುಂಚೆ ಏನು ಹೇಳಿಲ್ಲ ಸ್ವಾಮಿಯರಿಗೆ, ಸುಮ್ಮನೆ ಬಂದು ಕೂತಿದ್ದಷ್ಟೇ. ಹಾಂ ಹಾಂ, ಓ ಒಂದನೇ ನಂಬರಿಗೆ ನೀವು.
ಒಂದನೇ ನಂಬರ್ ಅಂದರು, ನಿಂದು ಒಂದನೇ ನಂಬರೇ ನಂದು ಸ್ಟಾರ್ಟಿಂಗ್.
ಹಾಂ ಹಾಂ
ಇನ್ನೂ ಯಾರು ಅದೇ ಬಂದಿದ್ದರು.
ಹಾಂ ಹಾಂ ಹಾಂ
ನಾನೇನು ಬಂದೆ ಬೆಳಗ್ಗೆ ನಿನ್ನೆ ಸಾಯಂಕಾಲ ಆರು ಮೂವತ್ತಕ್ಕೆ ನಮ್ಮ ಭಾಗ್ಯದಿಂದ ಕೊಪ್ಪಳ ಬಂದು, ಯಾವುದಂದರೆ
ಹಾಂ ಹ್ಞೂ ತಿಪ್ಟೂರಿಗೆ ಬರ್.
ಎಲ್ಲ ವಿಜಯಪುರ ಟು ಇದು ಬರೋ ಟ್ರೈನ್ ಯಶವಂತಪುರ.
ಹಾಂ, ಯಶವಂತಪುರ.
ಅಂದರೆ ನಮ್ಮದು ಕೊಪ್ಪಳದಿಂದ ನಾನು ಬಂದಿರೋದು ತಿಪಟೂರು.
ಓಕೆ,
ಇಲ್ಲೇ ರಾತ್ರಿ ಎರಡು ಗಂಟೆ ಮೂರು ಗಂಟೆ ಮೂವತ್ತು ನಿಮಿಷ ಅಲ್ಲಿ ಮಂಗೆ ಸ್ಟೇಷನಲ್ಲಿ ಸ್ವಲ್ಪ ನಮ್ಮ ಇನ್ನೂ ಮೂರು ಜನ ಬಂದಿಲ್ಲ ಅವರು.
ಪಾಪ. ಹ್ಞೂ,
ಅವ್ರು ಯಾಕೆ ಬಂದಿಲ್ಲ ಅಂದರೆ ಅವರು ಬರೋಕ್ಕಿದ್ರು.
ಬರ್ಬೇಕಿತ್ತು. ಹಾಂ ಹಾಂ ಹಾಂ,
ಅವ್ರಿಗೇನಂದರೆ ನನ್ನ ಮನೆ ಸಮಸ್ಯೆ ಇದೆ, ಅವರು ಅಡಿಕೆ ಪ್ಲೇಟ್ ಯಾವುದೋ ಒಂದು ತುಮಕೂರಿಂದ ಅವ್ರದ್ದು ಅದನ್ನು ಹಾಕ್ಬೇಕಂತ ಮಾಡಿದ್ರು ಅವರು.
ವ್ಯವಹಾರದ ಕೇಳಕ್ಕೆ. ಹಾಂ, ಹ್ಞೂ ಹ್ಞೂ
ನಾನು ನಾನು ಸ್ವಲ್ಪ ಹಿಂಗೆ ಹೋಗ್ತೀನಿ ಅಂದೆ, ನೀವು ಹೋಗ್ರಿ ನಾನು ಹಿಂದಗಡೆ ಬರ್ತೀನಿ ಅಂದೆ. ನನಗೇನಂದರೆ ಸ್ವಾಮಿದೊಂದು ಆಶೀರ್ವಾದ ಬೇಕಾಗಿದೆ, ಆರೋಗ್ಯ ಮುಖ್ಯ.
ಹಾಂ, ಅವರ
ಅವ್ರು ಹೇಳಿದ್ರು ನಿನ್ನ ಮಗಳ ಆರೋಗ್ಯ ಇದೆ ಇಲ್ಲ, ನಾನು ಸರಿ ಮಾಡ್ತೀನಿ.
ನೀವು ಮನ್ಸಲ್ಲಿ ಅಂದ್ಕೊಂಡಿದ್ದೆಲ್ಲ ಕೇಳಿದ್ರ?
ಹಾಂ, ಅದೇ ನಾನು ಚೀ ಇಲ್ಲಿ ಚೀಟಿಲಿ ಬರ್ದಿಟ್ಕೊಂಡಿನಿ, ಇಲ್ಲೇ ಇದೆ.
ಕೊಡಿ ಅದು.
ಫಸ್ಟ್ ಆರೋಗ್ಯ ಏನಾಯನು ಏನು ಮಾತಾಡಿಲ್ಲ, ಅದೇ ಹೇಳಕಂತಾರೆ ಅವ್ರು ಹೇಳಕಂತಾರೆ.
ನೀವು ಹೇಳಿಲ್ಲ ಸ್ವಾಮಿಯರಿಗೆ, ನೀವೇನು ಬರ್ದಿದ್ರಿ ಅದೇ ಹೇಳಕ್ ಶುರು ಆದ್ರ? ಅಬ್ಬ
ಇಲ್ಲೈತೆ, ಇದ್ರಾಗೈತೆ, ಇನ್ನು ಇಲ್ಲಿ ಕಟ್ಟಿದ್ರೆ ಕಾಣಿಸ್ತಾ,
ಹಾಂ ಹಾಂ, ಕೊಡಿ ಕೊಡಿ, ನಾನು ನೋಡ್ತೀನಿ ಕೊಡಿ. ಅದೇನಾ?
ಇದು ಇಲ್ಲಿದೆ, ಅದು ಅಕ್ಕಿ ಕಾಳಲ್ಲಿದೆ.
ಅದಲ್ಲ. ಆ ತೆಗೀರಿ ತೆಗೀರಿ, ಇಲ್ಲಿ ತೆಗೀರಿ. ಅಂದರೆ ಇಲ್ಲಿ ಏನು ನೀವು ಬರ್ಕಂಡ್ರಿ, ಇದು ಯಾವುದೋ ಪೂಜಾರಿಗೆ ಹೇಳಿಲ್ಲ.
ಹ್ಞೂ, ಹೇಳಿಲ್ಲ, ಯಾರ ಹತ್ರ ಮಾತಾಡೇನಿಲ್ಲ, ಸುಮ್ಮನೆ ಅವ್ರು ಏನು ಕೇಳ್ಬೋದು ಅಂತ ನನಗೆ ಹೇಳಕ್ಕೆ ಬರುತ್ತಂತ ಹೇಳಿದೆ.
ಹಾಂ,
ಫಸ್ಟ್ ಅದೇ ಅಂದ್ರೆ.
ಇದರಲ್ಲಿ ಏನು ಬರ್ದಿದಾರೆ ಎಲ್ಲ ಬಂತ?
ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ.